ಸಂಪೂರ್ಣವಾದಂಥ ಮಾಹಿತಿ ತೊಗೊಂಡಿದ್ದಾರೆ ಮತ್ತು ಬೆಳೆ ಹಾನಿ ಬಗ್ಗೆ ಸಂಪೂರ್ಣವಾದಂಥ ಜಂಟಿ ಸಮೀಕ್ಷೆ ಮಾಡಿ ಒಂದು ವಾರದ ಒಳಗಡೆ ಕಂಪ್ಲೀಟಾಗಿ ರಿಪೋರ್ಟ್ ಕಳಿಸ್ಬೇಕಂತಂದು ಈ ಎಲ್ಲ ಜಿಲ್ಲಾ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಮತ್ತು ಜಾನುವಾರುಗಳಿಗೆ ಮನೆಗಳದ್ದು ಮತ್ತು ಜೀವ ಹಾನಿ ಆಗಿರ್ತಕ್ಕಂಥದ್ದು ಪಿ ಡಿ ಅಕೌಂಟಿಂದ ಈಗಾಗಲೇ ನಾವೆಲ್ಲರೂ ಕೂಡ ಕೊಟ್ಟಿದ್ದು. ಇನ್ನು ಏಳು ಜಾನುವಾರುಗಳದ್ದು ಪೆಂಡಿಂಗ್ ಉಳಿದು ಅದನ್ನು ಕ್ಲಿಯರ್ ಮಾಡ್ತೀವಿ. ಪಿ ಡಬ್ಲ್ಯೂ ಡಿಗೆ ನಮ್ಗೆ ಸ್ವಲ್ಪ ಹೆಚ್ಚಿನ ದುಡ್ಡು ಕೇಳಿದ್ದೀವಿ, ಪಿ ಡಬ್ಲ್ಯೂ ಡಿ ಮತ್ತು ಜಿಲ್ಲಾ ಪಂಚಾಯತ್. ಈಗಾಗಲೇ ಪಿ ಡಬ್ಲ್ಯೂ ಡಿಗೆ ಸುಮಾರು ಒಂಬತ್ತು ಕೋಟಿ ರೂಪಾಯಿ ಬಂದವು. ಅದರಲ್ಲಿ ಎಲ್ಲೆಲ್ಲಿ ಮಳೆಯಲ್ಲಿಂದ ಭಾಳಷ್ಟು ಹಾನಿ ಆಗಿದೆ ಅಂಥದ್ದು ಡಿ ಸಿ ಅವರಿಗೆ ಅದೊಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡ್ರಿ ಅಂತ ಹೇಳಿದ್ವಿ. ಲಾಸ್ ಆಗ್ಯದ ಅಂತ ನಮ್ದು ಅದು. ಈಗ ಜಂಟಿ ಸಮೀಕ್ಷೆ ಇನ್ನೊಂದು ನಂಬಲ್ಲಿದು ಈಗ ಹತ್ತು ದಿನ ಆಯ್ತು ಪ್ರಾರಂಭ ಆಗಿ, ಇನ್ನು ಐದು ದಿನದಾಗ ನಾವು ಜಂಟಿ ಸಮೀಕ್ಷೆ ಮುಗಿಸ್ತೀವಿ. ಜಿಲ್ಲಾಡಳಿತನೇ ಅದಕ್ಕೆ ಹಿಡಿದದ್ದು,
ಹೌದು.
ಯಾಕಂದರೆ ಸುಮಾರು ಒಂದು ವಾರದಿಂದ ಅದ್ರ ಬಗ್ಗೆ ನಡೆದಿತ್ತು. ಅಲ್ಲಿ ಇಲ್ಲಿ ಜಿಲ್ಲಾಧಿಕಾರಿಗಳು ಮಾತಾಡಿ ಬಗ್ಗೆ ಎಲ್ಲೆಲ್ಲಿ ಅದ ಇದು ಮಾಡಿರಿ, ಎಲ್ಲ ನಮ್ಮ ಜಿಲ್ಲಾದಾಗ ಶಾಪುರ ಇರ್ಬೋದು, ಸುರಪುರ ಇರ್ಬೋದು, ಮೊದಲು ಒಂದೊಂದು ಘಟನೆಗಳಾಗ್ಯಾವ. ಅದಾಗ ಈಗ ಸುಮಾರು ನಾಲ್ಕು ಸಾವಿರ ಕ್ವಿಂಟಲ್ ಅಂದಾಜು ಈಗ ಕಬ್ ಇದು ಮಾಡ್ಯಾರ, ಸೀಸ್ ಮಾಡ್ಯಾರ.
ಕ್ವಿಂಟಲ್ ಕ್ವಿಂಟಲ್
ಅದು ಫೇರ್ ಪ್ರೈಸ್ ಶಾಪ್ ಇರ್ಬೇಕಂಬುದು ಬಹುತೇಕ ನಮ್ಮೆಲ್ಲರದ್ದು ಇದು ಅನಿಸಿಕೆನೇ ಅದ. ಅದಕ್ಕಾಗಿ ಅದು ಲ್ಯಾಬಿಗೆ ಕಳ್ಸ್ಯಾರ. ನಾಳೆ ನಾಳೆ ರಿಪೋರ್ಟ್ ಬಂದ ತಕ್ಷಣ ಖಚಿತ ಆಗ್ತದೆ.
ಈಗ ಅಂದ್ರೆ ಟೋಟಲ್ ನಾಲ್ಕು ಸಾವಿರ.
ಮೋಸ್ಟ್ಲಿ ನಮ್ಮ ಎಲ್ಲರದ್ದು ಪಡಿತಾರದೇ ಅದು,
ಹ್ಞೂ.
ಆದ್ರೆ ಅದು ಲ್ಯಾಬಿಗೆ ಹೋದ್ಮ್ಯಾಕ ಖಚಿತ ಆಗ್ತದೆ.
ಇನ್ನೊಂದು ಏನದಂದ್ರೆ
ನಿಮ್ಮ ಪತ್ರಿಕೆ ಮುಖಾಂತರ ವಿನಂತಿ, ಸರ್ಕಾರ ಒಂದು ಯೋಜನೆ ಮಾಡಿರ್ತದೆ, ಯೋಜನೆ ಮಾಡಿದ್ದು ದುರುಪಯೋಗ ಆಗಬಾರ್ದು. ಹಿಂಗಾಗೋದ್ರಿಂದ ಯಾವುದೋ ಸರ್ಕಾರ ಕೂಡ ಏನು ಯೋಜನೆ ಮಾಡಿರ್ತದೆ ಜನರಿಗೆ ಮುಟ್ಟಬೇಕು, ಉಪಯೋಗ ಆಗ್ಬೇಕನ್ನೋ ದೃಷ್ಟಿಯಿಂದ ಯೋಜನೆಗಳು ಮಾಡಿರ್ತದೆ. ಈ ಥರ ಮಾಡೋದ್ರಿಂದ ಕಷ್ಟ ಆಗ್ತದೆ. ಯಾಕಂದರೆ
ಅಲ್ಲ ಸರ್, ಜನನೇ ತಿನ್ನಕ್ಕೆ ಯೋಗ್ಯ ಇಲ್ಲ ಅಂತೇಳಿ ಕೊಡ್ತಾ ಇದ್ದಾರಂತೆ.
ಆ
ಜನರು ತಿನ್ನಲಿಕ್ಕೆ ಅದು ಯೋಗ್ಯ ಇಲ್ಲ ಅಂತೇಳಿ ಮಾರ್ತಾ ಇದ್ದಾರೆ.
ಎಲ್ಲ ಸುಳ್ಳು ಅದು, ಅದೆಲ್ಲ ಸುಳ್ಳದು.
ಸರ್, ಅದು ಏನಿಲ್ಲ, ಅವರು ಅಲ್ಲ, ಸೋನಾ ಮಸೂರಿ ಅಕ್ಕಿ ತಿನ್ಬೇಕಂತೇಳಿ.
ಅಕ್ಕಿಲಿ ಕೇಳ್ರಿ ಕೇಳ್ರಿ, ಈ ಭಾಗದಾಗ ಅಕ್ಕಿ ಭಾಳ ಬೆಳೀತಾರೆ. ಅದು ಮಾರ್ಗೇಸಿಂದ ಬೇರೆ ಸೋನಾ ಮಸೂರಿ ಅಂದ್ರೆ ಭಾಳ ಚಲೋ ಅಕ್ಕಿ ತೊಗೊಲ್ರಿ, ಅವೆಲ್ಲ ನುಚ್ಚು ಸೋನಾ ಮಸೂರಿ ತೊಗೊಂಡೇಸಿಂದ ಇದು ಮಾಡ್ತಾರೆ.
ಸೋನಾ ಮಸೂರಿ ತಗೋತೀವಿ. ಸೋನಾ ಮಸೂರಿ.
ಹಾಗಾಗಿ ಯೋಗ್ಯ ಇಲ್ಲ ಅಂತಂದ್ರೆ ರಿಜೆಕ್ಟ್ ಮಾಡ್ತಾರೆ.
ಹ್ಞೂ.
ಇಟತ್ತಿಗೆ ನಿಮ್ಮ ಪತ್ರಿಕೆ ಮುಂದೆ ನೀ ನೀವು ಬಿಡ್ತಿದ್ರ
ಅಲ್ಲ ಸರ್, ಅದು
ಇಲ್ಲ, ಇದು ತಪ್ಪಂತ ಹೇಳಕತ್ತಿಲ್ಲ.
ಇಲ್ಲ, ಕರೆಕ್ಟ್ ಅದು. ಇಲ್ಲ ಇಲ್ಲ, ಕರೆಕ್ಟ್ ಅದು ನೀವು ಹೇಳೋದು.
ಯಾಕಂದ್ರೆ ಎಲ್ಲರೂ ಜವಾಬ್ದಾರಿ ಅದ. ನೀವು ಪತ್ರಕರ್ತ ಅಂದ್ರೆ ನೀವು ಜವಾಬ್ದಾರಿ ಅದ.
ಬಟ್ ಒಂದೇನಾದ್ರು
ಯೋಗ್ಯ ಇಲ್ಲ ಅಂತಂದ್ರೆ ನೀವು ಮಾಧ್ಯಮದಾಗ ಬರ್ತಿತ್ತು, ಜನರು ಕೂಡ ಹೇಳ್ತಿದ್ರು ಎಲ್ಲದಕ್ಕೂ ಸ್ಟ್ರೈಕ್ ಮಾಡ್ತಾರಂತ. ಇತ್ತದಕ್ಕೆ ಸುಡುಗಾಡು ಅಕ್ಕಿ ಕೊಟ್ಟರೆ ಬಿಡ್ತಾರೆ. ನೀವು ನಾವು ಒಂದೊಂದು ಸರ್ತಿ ಬರ್ತಲ್ಲ, ಎಲ್ಲಾರ ಹುಳ ಇದ್ದದ್ದು ನೋಡ್ತೀವಿ, ಇಲ್ಲ ಅಂತಿಲ್ಲ.
ಹುಳ ಬಂದಿತ್ತು.
ಯಾಕಂದ್ರೆ ದೊಡ್ಡ ಪ್ರಮಾಣದಾಗ ಆಗೋ ಟೈಮಿಗೆ ಭಾಳ
ಬಟ್ ಈಗ ಏನ ಸರ್ ಸರ್
ಇಲ್ಲ, ಸೆಂಟ್ರಲ್
ಭಾಳ ದಿನ ಇಟ್ಟಂಥ ಸಂದರ್ಭದಾಗ ಸ್ವಲ್ಪ ಎಲ್ಲಾರ ಆಗಿ ಆಗಿರ್ತಾವೆ, ಅದನ್ನು ಮ ಇಲ್ಲ ಅಂತ ಹೇಳಕತ್ತಿಲ್ಲ.
ಸರ್
ಆದ್ರೆ ಓವರಾಲ್ ಸೆಂಟ್ರಲ್ ಆಗಲಿ ಸ್ಟೇಟ್
ಸೆಂಟ್ರಲ್ದವರು ಕೊಟ್ಟಿರ್ತಾರೆ.
ಅಲ್ಲ, ಈಗ ಯಾವ್ದಾರ ಆಗಲಿ.
ಆಗಲಿ ಚಲೋ ಅಕ್ಕಿನೇ ಕೊಡ್ತಾರೆ. ಯಾರೂ ಕೂಡ ಕೆಟ್ಟ ಅಕ್ಕಿ ಕಳಿಸ್ತಕ್ಕಂಥದ್ದು ಪ್ರಶ್ನೆನೇ ಇಲ್ಲ. ಯಾವ್ದಾರ ಇದು ಓವರ್ ಸೈಟಾಗಿ ಬರ್ತಕ್ಕಂಥದ್ದು ಆಗ್ಬೇಕು. ಕೇಂದ್ರ ಸರ್ಕಾರ ಅಂತಂದ್ರೆ ಅದ್ರ ಮ್ಯಾಗ ನಾವು ಸುಳ್ಳು ಹೇಳಕ್ಕೆ ಸಾಧ್ಯ ಇಲ್ಲ.
ಇಲ್ಲ ಸರ್, ಕೆಲವರು ಮಾರಿ ಸೋನಾ ಮಸೂರಿ
ಏ ಸರ್,
ಅಲ್ಲ, ಅದೇ
ತಗೋತಾರೆ
ಅದೇ ಕೆಲವೊಬ್ರು ಮಾರಿ ಸೋನಾ ಮಸೂರಿ ಅಂತಾರೆ ಅವರು.
ಅದನ್ನೇ ಹೇಳಿದ್ದು. ಅಲ್ಲ ಸರ್, ಈಗ ಏನದ ಇದೆಲ್ಲ ವ್ಯವಸ್ಥೆ ಏನದ, ಹಗರಣ ಮಾಡೋದಕ್ಕೆ, ದಂಧೆ ಮಾಡೋದಕ್ಕೆ ಅನುಕೂಲ ಮಾಡಿ
ಇಷ್ಟ.
ಹೌದ್ರಿ, ಎರಡು ಹೊತ್ತು ಊಟ.
ಮುಟ್ಲೇನು
ಈಗ ಅವ್ರು ಮಾರಬಾರ್ದಂತ ನನ್ನ ವಿನಂತಿ ಅಷ್ಟೇ.
ವಿನಂತಿ ಸರ್. ಈಗ ಲಾಸ್ಟ್ ಐದು ಕೆ ಜಿ ಅಕ್ಕಿ ಡಿ ಬಿ ಟಿ ಮಾಡ್ತಿದ್ವಿ ಅಮೌಂಟು.
ಮಾರಬಾರ್ದು, ಮಾ ಮಾರಬಾರ್ದು.
ಸರ್, ಖರೀದಿ ಮಾಡೋದ್ರ ಮೇಲೆ ಯಾವುದೇ ರೀತಿ ಕ್ರಮ ಇಲ್ಲ ಸರ್.
ನಾವು ಡಿ ಬಿ ಟಿ ಇಲ್ಲಿ ಕೇಳ್ರಿ, ನಾವು ಡಿ ಬಿ ಟಿ ಮೊದಲು ಮಾಡೋದ್ರಿಂದ ಅನುಕೂಲ. ಕ್ಯಾಬ್ನೆಟ್ದಾಗೂ ಕೂಡ ಡಿ ಬಿ ಟಿ ಅಲ್ಲಿಂದ ಎರಡು ಸರ್ತಿ ಕ್ಯಾಬ್ನೆಟ್ಟಿಗೆ ಬಂತು. ಐದು ಕೆ ಜಿ ಅಕ್ಕಿ ಕೊಡಂಬ್ರಂತೆ ಬಂತು. ಮತ್ತು ಏಜೆನ್ಸಿಗಳನ್ನು ಫಿಕ್ಸ್ ಆಗಿತ್ತು. ಆಂಧ್ರ ಹೈದ್ರಾಬಾದ್ ಏಜೆನ್ಸಿದವರು ಬಂದಿದ್ರು, ನಾವು ಫುಲ್ ಕಂಪ್ಲೀಟಾಗಿ ಎಷ್ಟು ನಿಮಗೆ ಎಷ್ಟು ದಿನ ಬೇಕು ಒಂದು ವರ್ಷ ನಾವು ಬಿಡಲಾರ್ದಂಗೆ ನಿಮಗೆ ಕಂಪ್ಲೀಟಾಗಿ ನಾವು ಪ್ರಾವಿಜ ಪ್ರೊವೈಡ್ ಮಾಡ್ತೀವಿ ಅಂತ ಬಂತು. ನಾವು ಕ್ಯಾಬ್ನೆಟ್ದಾಗ ಎರಡು ಸರ್ತಿ ಕ್ಯಾಬ್ನೆಟ್ದಾಗ ಡಿಸ್ಕಷನ್ ಆಗಿ ರಿಜೆಕ್ಟ್ ಆಯಿತು. ಯಾವಾಗ ಕೇಂದ್ರ ಸರ್ಕಾರ ಈಗ ಮುಂದೆ ಬಂತು, ನಾವು ಮೂವತ್ತಾರು ರೂಪಾಯಿಗೆ ಕೇಳಿದೀವಿ, ಕೊಡಲಿಲ್ಲ. ಈಗ ಇಪ್ಪತ್ತೆರಡು ಇಪ್ಪತ್ತೆರಡುವರೆಗೆ ಕೊಡ್ಲಕ್ಕೈತಾರೆ. ನಮ್ಗೆ ಅನುಕೂಲ ಆಗ್ತಂತ ತೊಗೊಂಡು ನಾವು ಕೊಡ್ಲಕ್ಕೈತೆ.
ಈಗ
ಯಾವುದೇ ಸಿ ಈ ನೋಡ್ರಿ, ಜಿಲ್ಲಾಡಳಿತ ಗಮನಕ್ಕಾಗಲಿ ಸರ್ಕಾರ ಗಮನಕ್ಕೆ ಬಂದಾಗ ಅಂತ ಆ್ಯಕ್ಷನ್ ತೊಗೊಂಡೇ ತೊಗೊಂಡಿವಿ, ಯಾರಿಗೂ ಹಂಗೆ ಬಿಟ್ಟಿಲ್ಲ.
ನಮ್ಮ ಜಿಲ್ಲೆಯಲ್ಲಿ ಜಗ್ಗಿ ಜಾಸ್ತಿ ಆಗಿದೆ ಸರ್.
ಆಮೇಲೆ ಇದು
ಹೌದು,
ಹೆಂಗೆ ಕಡಿಮೆ ಆಗ್ತದೆ ಸರ್?
ಕಡಿವಾಣ ನಡೆದ ಮತ್ತೆ ಈಗ ಕಡಿವಾಣ ಅಲ್ಲ, ನಮಗೆ ಗೊತ್ತಿಲ್ಲ.
ಹಿಡಿದಾರ ಹಿಡಿದಾರ
ನಾವು ನಾವು
ಸಿಂಗಾಪುರ, ಜಾಪಾನ ದೊಡ್ಡ ದೊಡ್ಡ ಇವು ಅಂತ ಹೇಳ್ತಾರೆ, ನಮಗೆ ಗೊತ್ತಿಲ್ಲ. ಇವತ್ತು ಪೇಪರ್ದಾಗ ಫಸ್ಟ್ ಟೈಮ್ ನೋಡಿ ನಾವು ಕೇಳಿದ್ದೇನಾದ್ರೆ ಇಲ್ಲೇ ಮಹಾರಾಷ್ಟ್ರಕ್ಕೆ ಅಲ್ಲಿ ಇಲ್ಲಿ ಒಯ್ತಾರಂತ, ಏನೋ ಪಾಲಿಶ್ ಮಾಡಿ ಒಯ್ತಾರಂತ ಕೇಳಿದ್ದೀವಿ ಅದು.
ಅವರು ಅನ್ನಭಾಗ್ಯಕ್ಕೆ ಸೇರಿರ್ಬೇಕು ಮತ್ತೆ.
ಈಗ ಇದು ಜೆ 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 ಎಮ್ನಲ್ಲಿ ಅಕ್ರಮ ಆಗಿ ಜೆ ಜೆ
ಅಲ್ಲ,
ಹೌದು,
ಎಮ್
ಅನ್ನಭಾಗ್ಯ ಬೆನಿಫಿಷರೀಸ್
ಈಗೆಲ್ಲ ಅದಕ್ಕೆ
ನಾಲ್ಕು ಜನ
ಮೂರು ಅಧಿಕಾರಿಗಳು, ಒಬ್ಬ ಗುತ್ತೇದಾರರು, ಒಬ್ಬ ಕಂ company
ಕಂಪ್ಲೇಂಟ್ ಬಂದ ತಕ್ಷಣ ಎಲ್ಲರ ಮ್ಯಾಗ F I R registration ಆಗ್ಯದ.
ಸೆಂಟ್ರಲ್ದವರು ಅನ್ನಭಾಗ್ಯ beneficiaries ಇರ್ಬೋದು.
C C E O ಹೋಗಿ ಸ್ವತಃ ಇನ್ಸ್ಪೆಕ್ಷನ್ ಮಾಡಿ ಗುತ್ತೇದಾರ ಮೇಲೆ, ಅಸಿಸ್ಟೆಂಟ್ ಇಂಜಿನಿಯರ್ ಮೇಲೆ, ಆಮೇಲೆ ಎ ಡಬ್ಲ್ಯೂ ಇ ಮೇಲೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮೇಲೆ F I R registration.
contract.
Third third party third ಪಾರ್ಟಿನೂ
Contractor ಆಗಿದೆ, ಫಸ್ಟ್ third party ಮ್ಯಾಗನೂ ಆಗ್ಯದ. ಐದು ಮಂದಿ ಮ್ಯಾಗ ಈಗ ರಿಜಿಸ್ಟ್ರೇಷನ್ ಆಗ್ಯದ.
ಈಗ ಇಷ್ಟೆಲ್ಲ ಹಗರಣ ನಡೆದ ಸರ್, ಜೆ ಜೆ ಎಮ್ ಪದೇ ಪದೇ ದಂಡ ಹಾಕೋದಾಯ್ತು, ಈ ಈ ಥರ ಎಲ್ಲ ಈ ಪ್ರಾಪ್
ಅವ್ರು ಏನೇನು ಫೆಸಿಲಿಟೀಸ್ ಬೇಕು ಹೇಳ್ಯಾರ, ಅದಕ್ಕಾಗಿ ನಾವು ಲೈಟಿಂಗ್ ವ್ಯವಸ್ಥೆ ಮಾಡಂತೇಳಿ ಈ ಸರ್ತಿ ಕೆ ಕೆ ಆರ್ ಇಡ ಅಂತೇಳಿ. ಈಗ ಅದು ಗ್ರೌಂಡಿಂದ ಇದ್ರದ್ದು ಹೇಳಿದ್ರು, ಅದೇನೋ ಗ್ರೌಂಡಿಂದ ಅದು ಈಗ ಇವತ್ತು ಹೇಳ್ಯಾರ, ಹೇಳ್ತೀವಿ.
ಸಿಂಥೆಟಿಕ್ ಟ್ರ್ಯಾಕ್
ಸಿಂಥೆಟಿಕ್ ಪ್ಲಸ್.
ಹೌದಾ, ಒಂದೇ ಸರ್ತಿ ಆಗ ಈ ಸರ್ತಿ ಕ್ರೀಡಾ ಇದು ಸ್ಟೇಡಿಯಮ್ಗೆ ಲೈಟಿಂದು ಕೆಲವೊಂದು ಸರ್ತಿ ವ್ಯವಸ್ಥೆ ಮಾಡಂತೇಳಿ.
ಪ್ರತಿ ವರ್ಷ ಈ ಕ್ರೀಡಾಕೂಟ ಇರುತ್ತೆ.
ಮಾಡಂತೇಳಿ. ಈಗ ನಾ ನಮ್ಮಲ್ಲಿ ಒಂದು ಸ್ಟೇಡಿಯಮ್ ಅದು ಒಳಗಡೆ ಡ್ರೈನ್ ಇಲ್ಲ, ಒಂದು ಅರ್ಧ ಒಂದು ಏಯ್ಟಿ ಪರ್ಸೆಂಟ್ ಡ್ರೈನ್ ಆಗ್ಯದ ಇಂಟ್ರ ಇನ್ನೊಂದು ಡ್ರೈನ್ ಬೇಕು. ಈ ವರ್ಷ ಒಂದೇ ವರ್ಷ ಮಾಡ್ಲಿಕ್ಕಾಗಲ್ಲ. ಸ್ಟೇಡಿಯಮ್ಗೆ ಹತ್ತು ಹದಿನೈದು ಕೋಟಿ ಬೇಕು, ಜಾಸ್ತಿ ಬಂದಿರ್ಬೇಕಲ್ಲ. ಒನ್ ಏಯ್ಟಿ ಕ್ರೋರ್ಸ್ ನಮ್ದು ಎಷ್ಟದ ಆ್ಯಕ್ಷನ್ ಪ್ಲಾನ್ ಇದ್ರದ್ದು ಜಾಸ್ತಿ ಅದ, ಎಪ್ಪತ್ತು ಎಪ್ಪತ್ತು ಕೋಟಿ ಬೇಕು, ಜಾಸ್ತಿ ಅದ ರೀ.
ಹೆಚ್ಚು ಹೆಚ್ಚಿಗೆ ಹೆಚ್ಚಿಗೆ.
ಹಾಂ, ಮೈಕ್ರೋ ಏ ಹೆಚ್ಚಿಗೆ ಅದ. ಮ್ಯಾಕ್ರೋದು ಬಂದದ ಹಂಡ್ರೆಡ್ ಕ್ರೋರ್ಸ್. ಮ್ಯಾಕ್ರೋದಾಗ ನಾವು ಆಲ್ರೆಡಿ ಈಗ ಗುರ್ಮಿಟ್ಕಲ್ಗೆ ಹದಿನೈದು ಕೋಟಿ ಕೊಟ್ಟಿವಿ, ಯಾದಗಿರಿಗೆ ಹದಿನೈದು ಕೋಟಿ ಕೊಟ್ಟಿವಿ, ಶಾಪುರಕ್ಕೆ ಇಪ್ಪತ್ತು ಎಂಟು ಕೋಟಿ ಇಲ್ಲ ಕೋಟಿ ಕೊಟ್ಟಿವಿ. ಯಾಕಂದ್ರೆ ನಮ್ಮಲ್ಲಿ ಪ್ರಜಾಸೌಧದ ಒಂದು ಅಡಿಷ್ನಲ್ ಇವ್ರಿಗೆಲ್ಲರೂ ಪ್ರಜಾಸೌಧ ಕೆ ಕೆ ಆರ್ ಡಿ ಬಿದಾಗ ಕೊಟ್ಟರು, ನಾನು ಕೊಟ್ಟಿದ್ದಿಲ್ಲ. ಈ ಸರ್ತಿ ಅದ್ರಾಗ ಇನ್ಕ್ಲೂಡ್ ಕೊಟ್ಟಿವಿ. ಆಮೇಲೆ ಈ ಸರ್ತಿ ಸ್ವಲ್ಪ ಅಂಗನವಾಡಿಗಳು ತೊಗೊಳಕತ್ತೀವಿ ಹೆಚ್ಚಿಗೆ. ಆಮೇಲೆ ಪ್ರತಿ ಸರ್ತಿ ಶುದ್ಧ ಕುಡಿಯೋ ನೀರು ನಮ್ಮದೇನು ಮುಂದಿನ ಡಿಸೆಂಬರ್ ತನಕ ಅಟ್ಲೀಸ್ಟ್ ಎಲ್ಲೆಲ್ಲಿ ಶುದ್ಧ ಕುಡಿಯೋ ನೀರಿನ ಘಟಕಗಳು ಎಲ್ಲ more than two two and half lakhs ಖರ್ಚಾಗ್ಲಕ್ಕಿಂತ ಹೊಸ ಮಷೀನೇ ಕುಂದರ್ಸ್ತಕ್ಕಂಥ ಕೆಲಸ ಮಾಡ್ಲತ್ತೀವಿ. ಅದಕ್ಕೆ ಸ್ವಲ್ಪ ನಾವು ದುಡ್ಡು ಪ್ರಾವಿಷನ್ ಮಾಡ್ಕೊಂಡಿವಿ.
ಸರ್, ಗುರ್ಮಿಟ್ಕಲ್
ಖರಾಬ್ ಮಾಡಿದ್ರೆ ಚಲೋ ಏನಲ್ಲ, ಯಾವುದೇ ಇಲಾಖೆ ಇರಲಿ ಇಲ್ಲಿ ಕೇಳ್ರಿ, ಎಸ್ಟಿಮೇಟ್ದಾಗ ಏನದ ಕೆಲಸ ಆಗ್ಲಿಕ್ಕೆ will take action against ಎಲ್ಲ.
ಈಗ ಮತ್ತೆ ಮರು ಡಾಂಬರೀಕರಣ ಮಾಡ್ತಂತ ಹೇಳ್ತಾರೆ ಸರ್.
ಈಗ ಆಲ್ರೆಡಿ ಈಗ ಜೆ ಜೆ ಎಮ್ ಇದ್ರಾಗ ನಾಯ್ಕಲ್ದು ಬಂತು ತೊಗೊಂಡೀವಲ್ಲ, ನೂರ ನೂರ ಐವತ್ತು ಹೌಸ್ ಹೋಲ್ಡಿಗೆ ಏನೋ ಕನೆಕ್ಷನ್ ಕೊಟ್ಟಿಲ್ಲ, ಬಿಲ್ ಬರ್ಸ್ಯಾರ, ಅಲ್ಲಿ ಕೆಲಸ ಮಾಡಿಕೊಡಲ್ರು ಅಂತೇಳಿ.
ಸರ್ ಶಾ
ಅದೇನೇ ಇರಲಿ ಬಿಲ್ ಹೆಚ್ಚಿಗೆ ಬರ್ತಾರೆ ನನಗೆ ಮಾಹಿತಿ ಇದ್ದ ಪ್ರಕಾರ. Hundred and hundred fifty house
ಇನ್ನೊಂದು ವಿಷಯ ಸರ್.
ಸರ್ ಈ ಅದೇನಾಗಿದೆ ಅಂದರೆ ಸರ್
ಐವತ್ತು ಲಕ್ಷ ಎಷ್ಟು ಹೆಚ್ಚು ಹೆಚ್ಚಿಗೆ ಬರ್ತಾರೆ.
ಜಟ್ರಪ್ಪ ಒಬ್ಬೊಬ್ಬರು ಮಾತಾಡಿ ಅವಸರ.
ಫಾರ್ಟಿ ಒನ್ ಕ್ರೋರ್ಸ್ ಅದ ಅದು ಮೈಕ್ರೋ ಮೈಕ್ರೋ ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆ.
ಡಿಸ್ಟಿಕ್ ಲೆವೆಲ್ ಸರ್.
ಸರ್ ಅದೇನಾಗಿದೆ ಅಂದರೆ
ಮತ್ತು ಅದು ಅಲ್ಲದೆ ಕೂಡ ವಿಶೇಷವಾದಂಥ ಅನುದಾನ ನಮ್ಮ ಕಾಂಗ್ರೆಸ್ ಶಾಸಕರಿಗೆ ಐವತ್ತೈವತ್ತು ಕೋಟಿ ಕೊಟ್ಟರು.
ಸರ್, ಶಾಸಕರೇ ಖುದ್ದಾಗಿ ರಸ್ತೆ.
ಕಾರ್ಡ್ ಪ್ರಿಂಟ್ ಮಾಡಿರ್ತಾರೆ.
ಪ್ರೋಟೋಕಾಲ್ ಪಾಲನೆ ಆಗಿಲ್ಲ ಅನ್ನೋದು ಒಂದು ಕಾಂಗ್ರೆಸ್ ಕಾರ್ಯಕರ್ತರು ಯಾರು ಬೇಕು ಅವ್ರು ವೇದಿಕೆಗೆ ಬಂದರು.
ಕಾಲದಾಗ ಏನು ಹೆಸರುಗಳು ಇರ್ತಾವ ಅವರೇ ಇರಬೇಕು.
ಅಂದ್ರೆ ಕಾಂಗ್ರೆಸ್ನವರಿಗೆ ಕಾಂಗ್ರೆಸ್ ಕಾನೂನು ಬಗ್ಗೆ ಇದನ್ನೇ ಇಲ್ಲ ಅಂತಂಗೆ
ನಾನು ನೋಡಿಲ್ಲ ಅದ್ರಾಗ ಯಾರೇ ಇರಲಿ, ಯಾವ ಪಾರ್ಟಿದವ್ರು ಇರಲಿ, ಯಾವ ಪಾರ್ಟಿದವ್ರು ಇರಲಿ, ಪ್ರೋಟೋಕಾಲ್ ಪಾಲನೆ ಮಾಡಬೇಕು.
ಪಾಲನೆ ಮಾಡಬೇಕು. ಮತ್ತು
ದಡ ದಡ ಎಲ್ಲರೂ ಹೋಗ್ತಾರೆ, ಎಲ್ಲರೂ ಹೋಗ್ತಾರೆ, ತಪ್ಪದ.
ಆಮೇಲೆ ಗುರುಮಿಠಕಲ್ ಕ್ಷೇತ್ರಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರೇ ಬರಲ್ಲ ಅಂತೇಳಿ ಒಂದು ಆರೋಪ.
ಹೌದಾ? ಹೇಳಿ, ದುಡ್ಡು ಇರ್ಲಾರ್ದವ್ರು ನಾವು ಇಷ್ಟು ಮಾಡೀವಿ, ದುಡ್ಡು ಇದ್ದವ್ರು ಎಷ್ಟು ಮಾಡ್ಯಾರ ನೋಡ್ರಿ.
ಅದೇ ಸರ್, ಈಗ ಮತ್ತೆ ಈ ವರ್ಷದ
ಪೆಂಡಿಂಗ್ ವರ್ಕ್ಗಳು ಇರ್ಬೋದು, ಅಂದ್ರೆ ಮುಂದೆ ಅಪ್ರೂವ್ ಆಗ್ತಕ್ಕಂಥಿರೋದು ಅವೆಲ್ಲದೂ ಕೂಡ ಕ್ರೋಢೀಕರಿಸಿ ನಾವು ಮಂಜೂರಾತಿ ಕೊಟ್ಟಿವಿ.
ಅಲ್ಲ, ಅದೇ ಸರ್, ಈ ಸರ್.
ಈಗೆಲ್ಲ ಅವಕ್ಕೆಲ್ಲ ಎಸ್ಟಿಮೇಟ್ ನಡೆದದ. ಈಗ ಲಾಸ್ಟ್ ಕ್ಯಾಬಿನೆಟ್ದಾಗ ಏನಾಗಿದ್ದು, ನಮ್ದು ಈಗ ಟೆಂಡ್ರ್ ಆಗ್ಯದ. ಈಗ ಟೆಂಡ್ರ್ ಆಗಿ ವರ್ಕ್ ಆರ್ಡ್ರ್ ಆಗ್ಯಾವ ನಮ್ದು ಯಾವುದು ಯು ಜಿ ಡಿ. ಲಾಸ್ಟ್ ಕ್ಯಾಬಿನೆಟ್ದಾಗೆ ಇವೆಲ್ಲ ಪ್ರಜಾಸೌಧಗಳಿದ್ದವು, ಅದೂ ಆಗ್ಯದ. ಈಗ ವಿಶೇಷ ಅಂದರೆ ಯಾದಗಿರಿಗೆ ಏನದ ಯು ಜಿ ಡಿಗೆ ಪ್ರಪೋಸಲ್ ಮೂವ್ ಮಾಡೀವಿ ಮೊನ್ನೆ. ಮತ್ತೆ ನಾವು ಇವ್ರ ಕಲ್ತು ಹೋಗಿ ಭೇಟಿಯಾಗಿ ಬಂದೀವಿ, ಹೊಸ ಪ್ರಪೋಸಲ್ ಮಾಡ್ತೀವಿ.
ಅದೇನು ಯಾವಾಗ ಆಗ್ಬೇಕು ಸರ್ ಆ ಥರ?